ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರ ಮೃತ್ಯುಮೃತ್ಯೋ ನಮಾಮ್ಯಹಂ. 2025ನೇ ಇಸವಿ ಅಕ್ಟೋಬರ್ ತಿಂಗಳಲ್ಲಿ ಕುಂಭರಾಶಿಯವರ ಮೇಲೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಕುಂಭರಾಶಿಯವರಂತೂ ದೊಡ್ಡ ಉದ್ಯೋಗವನ್ನು ಮಾಡುವಂತಹ ಯೋಗ ಪ್ರಾರಂಭ ಆಗ್ತಾಯಿದೆ. ಹೊಸ ಉದ್ಯೋಗವನ್ನು ಪ್ರಾರಂಭ ಮಾಡಲೇಬೇಕಾಗ್ತದೆ. ಅದರಿಂದ ವಿಶೇಷವಾದ ಲಾಭ ಹಾಗೂ ನೀವು ಉತ್ತಮ ಸ್ಥಿತಿಯನ್ನು ತಲುಪುವಂತಹ ಯೋಗ ಭಾಳ ಚೆನ್ನಾಗಿದೆ. ಏಕೆ ನಿಮ್ಮ ರಾಶಿಯ ಮೇಲೆ ರಾಶ್ಯಾಧಿಪತಿಯಾದ ಶನಿ ದೃಷ್ಟಿ ಬಿದ್ದಿರೋದ್ರಿಂದ ಏನು ಕಷ್ಟಗಳು ಕೊಟ್ಟಿದ್ದ ಹಿಂದೆ ಅವೆಲ್ಲ ಪರಿಹಾರವಾಗಿ ನಿಮ್ಮನ್ನು ಒಂದು ಉತ್ತಮ ಸ್ಥಿತಿಗೆ ತರುವಂತಹ ಒಂದು ಕೆಲಸವನ್ನು ಶನೇಶ್ವರ ಮಾಡ್ತಾ ಇದ್ದಾನೆ. ಭೂಮಿ, ಮನೆ, ಆಸ್ತಿನ ಸಂಪಾದನೆ ಮಾಡುವಂಥ ಭಾಗ್ಯ ಭಾಳ ಚೆನ್ನಾಗಿದೆ ನಿಮ್ಮ ಲೈಫ್ಗಳಲ್ಲಿ, ಅದನ್ನು ಬಳಸ್ಕೊಳ್ಳಿ. ಹಾಗೆ ಗುರುವಿನ ಅನುಗ್ರಹ, ಗುರು ಒಳ್ಳೆ ಫಲವನ್ನು ಕೊಡ್ತಾ ಇದ್ದಾನೆ ಆರನೇ ಮನೆಯೊಳಗೆ. ಅಂದರೆ ಒಳ್ಳೆ ಸ್ನೇಹಿತರು, ಒಳ್ಳೆ ಬಂಧುಗಳು ಸಿಗ್ತಾರೆ, ಒಳ್ಳೆ ವ್ಯವಹಾರ ಸಿಗ್ತಾರೆ. ಸರಿಯಾಗಿ ಅದನ್ನು ಬಳಸ್ಕೋಬೇಕಾಗ್ತದೆ. ಮತ್ತು ಒಳ್ಳೆ ಆದಾಯ ಬರುವಂತಹ ಸ್ಥಿತಿ, ಒಳ್ಳೆ ಸ್ಥಿತಿವಂತರಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಆದರೆ ದುಡ್ಡು ಕಾಸು ಬೇಕಾದಷ್ಟು ಬರ್ತದೆ, ಯಾವ ತೊಂದರೆಯೂ ಇಲ್ಲ. ಆದರೆ ಸರಿಯಾದ ಹೊತ್ತಿಗೆ ಅನ್ನ ನೀರು ಸಿಗೋಲ್ಲ ನಿಮಗೆ. ಭಾಳ ಹುಷಾರಾಗಿರಬೇಕಾಗ್ತದೆ. ಸಕಾಲ ಊಟ ಮಾಡೋಕ್ಕಾಗೋದಿಲ್ಲ, ಏನೋ ಒಂದು ಅಡಚಣೆಗಳಾಗಿ ತೊಂದರೆಗಳಾಗ್ತದೆ. ಆರೋಗ್ಯಕ್ಕೆ ಹುಷಾರಾಗಿರಿ. ಮತ್ತು ಉದ್ಯೋಗವನ್ನು ಯಾರು ಮಾಡ್ತಾಯಿದ್ದೀರಿ ಅವರು ಒಳ್ಳೆ ಪ್ರಗತಿಯನ್ನು ನೋಡ್ತೀರಿ ಲೈಫಲ್ಲಿ. ಪತ್ನಿ ಪುತ್ರರಿಗೊಂದು ಬಹಳ ಅನುಕೂಲ ನಿಮ್ಮ ಸಹಾಯದಿಂದ, ನಿಮ್ಮಿಂದ. ಮತ್ತು ವಿವಾಹಕ್ಕೆ ಯಾರು ಪ್ರಯತ್ನ ಪಡ್ತೀರೋ ಅವರಿಗೆ ಒಳ್ಳೆ ವಿವಾಹಕ್ಕೆ ಯೋಗ ಭಾಳ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಯೋಚನೆ ಮಾಡಿ ಸ್ವಲ್ಪ ಕೆಲಸವನ್ನು ಮಾಡಿ, ಜ್ಞಾನವನ್ನು ಕಳ್ಕೊಬೇಡಿ. ಜ್ಞಾನಶಕ್ತಿ ಕಳ್ಕೊಳ್ತೀರಿ, ಕಳ್ಕೊಬೇಡಿ. ಯೋಚನೆಯ ಮಾಡಿ, ಬುದ್ಧಿ ಯೋಚನೆ ಮಾಡಿ ಕೆಲಸ ಮಾಡಿ. ಮತ್ತು ತಂದೆಗೆ ಸ್ವಲ್ಪ ನಾನಾ ರೀತಿಯಲ್ಲಿ ಅನಾರೋಗ್ಯಗಳಾಗುವಂಥ ಚಾನ್ಸಸ್ ಇರ್ತದೆ. ಮತ್ತು ವಿಪರೀತವಾಗಿ ಆಸ್ತಿಯ ಮೇಲೆ ಖರ್ಚು ಮಾಡ್ಕೊಂಬಿಡ್ತೀರಿ. ದುಡ್ಡಿದೆ ಅಂತೇಳಿ ಏನೇನೋ ಖರ್ಚು ಮಾಡೋಕ್ಕೆ ಹೋಗ್ತಾಯಿದ್ದೀರಿ. ಆ ಖರ್ಚುಗಳಿಗೆ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಭಾಳ ಒಳ್ಳೆಯದಾಗ್ತದೆ. ಮತ್ತು ಉದ್ಯೋಗದಲ್ಲಿ ಭರ್ತಿಗಳಾಗುವಂಥ ಚಾನ್ಸ್ ಚೆನ್ನಾಗಿದೆ. ಮತ್ತು ಉದ್ಯೋಗವನ್ನು ಬದಲಾವಣೆ ಮಾಡುವಂಥ ಚಾನ್ಸಸ್ಸು ಇದೆ. ಬದಲಾವಣೆ ಮಾಡಿದ್ರೆ ಅನುಕೂಲನೂ ಆಗ್ತದೆ, ತೊಂದರೆ ಇಲ್ಲ. ಮತ್ತು ಕೆಲವು ಸಲ ಏನೋ ಭಯ ಬಿದ್ದು ಬಿಡ್ತೀರಿ ಲೈಫಲ್ಲಿ ನೀವು. ಏನೋ ಭಯ ಬಿದ್ದು ಯೋಚನೆ ಮಾಡಿ ಏನಾಗ್ಬಿಡ್ತೋ ಅಂತ ಯೋಚನೆ ಮಾಡಿದ್ರಿ, ಯಾವ ಕಾರಣಕ್ಕೂ ಭಯ ಬೀಳುವಂಥ ಅವಶ್ಯಕತೆ ಇಲ್ಲ.
ಯಾಕೆ ಅವ್ಯವಹಾರಗಳು ಮಾಡ್ಕೊತೀರಿ, ಅದರಿಂದ ಭಯ ಬರುತ್ತೆ. ಅವ್ಯವಹಾರಗಳಿಂದ ಉದ್ಯೋಗಕ್ಕೆ ಭಂಗ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ ಮತ್ತು ವಿಪರೀತ ಖರ್ಚುಗಳಾಗುವಂಥ ಚಾನ್ಸ್ ಇರ್ತದೆ. ಹಾಗೂ ಈ ನೋವಿಂದ ಅನಾರೋಗ್ಯಗಳು ಉಂಟಾಗ್ತದೆ. ಹಾಗಾಗಿ ಭಯವನ್ನು ದೂರ ಮಾಡಿಕೊಳ್ರಿ. ಅವ್ಯವಹಾರ ಮಾಡಿದ್ರೆ ಭಯ ಆಗೋದು, ಅವ್ಯವಹಾರ ಮಾಡೋಕ್ಕೆ ಹೋಗಬೇಡಿ. ಏನು ಧರ್ಮ, ಏನು ನ್ಯಾಯ, ಕಾನೂನು ಧರ್ಮ ಇದೆ, ಆ ಧರ್ಮವನ್ನು ಪಾಲನೆ ಮಾಡ್ಕೊಂಡು ಹೋಗಿ. ಯಾವುದೇ ಕಾರಣಕ್ಕೂ ಅನ್ಯಾಯ ಮಾರ್ಗದಲ್ಲಿ ಹೋಗಬಾರ್ದು. ಮತ್ತು ಹೊಸ ಕಾರ್ಯಕ್ರಮವನ್ನು ಮಾಡುವಂಥ ಯೋಗ ಚೆನ್ನಾಗಿದೆ. ಮನೆಯೊಳಗೆ ಶುಭ ಕಾರ್ಯ ಮಾಡ್ತೀರಿ, ಹೊಸ ವ್ಯವಹಾರವನ್ನು ಶುರು ಮಾಡ್ತೀರಿ. ಬ್ಯಾಂಕ್ಗಳಿಂದ ಹಾಗೂ ಫೈನಾನ್ಸ್ ಕಂಪನಿಗಳಿಂದ ವಿಶೇಷವಾಗಿ ಸಾಲಗಳು ಲಭ್ಯವಾಗುವಂಥ ಯೋಗ ಚೆನ್ನಾಗಿದೆ, ತಗೊಳ್ಳಿ. ಅದರಿಂದ ನಿಮ್ಮ ವ್ಯಾಪಾರನ ಅಭಿವೃದ್ಧಿ ಮಾಡಿ, ಮನೆ ಕಟ್ಕೊಳ್ಳಿ, ಆಸ್ತಿ ಸಂಪಾದನೆ ಮಾಡಿ, ವಾಹನಗಳು ಏನು ಬೇಕೋ ಮಾಡ್ಕೊಳ್ಳಿ, ನಿಮಗೆ ಅದು ಬಹಳ ಅನುಕೂಲವಾಗ್ತದೆ. ವ್ಯಾಪಾರಿಗಳಿಗಂತೂ ಒಂದು ರೀತಿ ಸಮಾಧಾನ, ದಿನಾ ಒಂದು ಲೆವೆಲ್ ವ್ಯಾಪಾರ ಆಗ್ತಾನೇ ಬರುತ್ತೆ ಅವ್ರಿಗೆ. ಯಾವುದೇ ಕಾರಣಕ್ಕೂ ನಷ್ಟಗಳಾಗೋ ಚಾನ್ಸಸ್ ಇಲ್ಲ ವ್ಯಾಪಾರಿಗಳಂತೂ. ಒಂದು ಸಮಾಧಾನ, ಒಂದಪ್ಪ ತೆಗೆದೆ ವ್ಯಾಪಾರ ಆಯಿತು ಅಂತ, ಧನ ಬಂತು, ಯೋಗ ಬಂತು, ಒಳ್ಳೆ ಚೆನ್ನಾಗಿದೆ. ಮತ್ತು ಕುಟುಂಬದಲ್ಲಿ ನಿಮ್ಮ ಯಶಸ್ಸು ಬಹಳ ಚೆನ್ನಾಗಿ ಸಿಗ್ತದೆ. ಆದರೆ ಯಾವುದೇ ಕೆಲಸವನ್ನು ದುಡುಕಬೇಡಿ, ದುಡುಕು ಮಾಡೋಕ್ಕೆ ಹೋಗಬೇಡಿ. ವಿಪರೀತವಾಗಿ ಯೋಚನೆ ಮಾಡಿ ಕೆಲಸವನ್ನು ಮಾಡಿ. ಮತ್ತು ಕುಟುಂಬದಲ್ಲಿ ಕೋರ್ಟು ತಕರಾರುಗಳೆಲ್ಲ ಬರ್ತದೆ. ಕುಟುಂಬದಲ್ಲಿ ಹುಷಾರಾಗಿರಬೇಕಾಗ್ತದೆ. ಕೋರ್ಟ್ ವ್ಯವಹಾರದಲ್ಲಿ ಹೋಗಬೇಡಿ, ಎಚ್ಚರವನ್ನು ವಹಿಸ್ಕೊಳ್ಳೋ ವಿಚಾರದಲ್ಲಿ. ನಿಮ್ಮ ಮಾತು ಬಹಳ ಚೆನ್ನಾಗಿರೋದ್ರಿಂದ ಮಾತಿನಲ್ಲಿ ಎಲ್ಲರನ್ನೂ ಗೆಲ್ಲುವಂಥ ಶಕ್ತಿ ಚೆನ್ನಾಗಿದೆ. ಒಳ್ಳೆ ನಯನವಾದ ಮಾತು, ಆ ಮಾತು ಎಲ್ಲರನ್ನೂ ಗೆಲ್ತೀರಿ. ಧರ್ಮ ಮಾರ್ಗದಲ್ಲಿ ಹಣ ಸಂಪಾದನೆ ಮಾಡುವಂಥ ಚಾನ್ಸ್ ಚೆನ್ನಾಗಿದೆ. ಅದನ್ನು ಸರಿಯಾಗಿ ದೈವಿ ಸಂಪತ್ತು ಬರ್ತದೆ, ಉಳಿಸ್ಕೊಳ್ಳಿ ಅದನ್ನು. ಪ್ರಯಾಣದಲ್ಲಿ ಭಾಳ ಎಚ್ಚರ ಇರಬೇಕು, ಯಾಕೆಂದರೆ ಭಾರಿ ಅಪಾಯ ಅನಾಹುತಗಳಾಗುವ ಚಾನ್ಸ್ ಇದೆ. ಭಾಳ ಡ್ರೈವಿಂಗ್ is very ಕೇರ್ಫುಲ್ಲಾಗಿ ಓಡಿಸ್ಬೇಕಾಗ್ತದೆ, ಭಾಳ ಕೇರ್ಫುಲ್ಲಾಗಿರಬೇಕು ಕುಂಭರಾಶಿಯವರು. ನೀವು ಶ್ರಮದಿಂದ ಕೂಡಿದಂತಹ ಜೀವನದಲ್ಲಿ ಇರ್ತೀರಿ, ಶ್ರಮವನ್ನು ಹಾಕಿ ಸಂಪಾದನೆ ಮಾಡ್ತೀರಿ. ಆದರೆ ಯಾರ ಮಾತನ್ನು ಕೇಳಲ್ಲ, ನಂದೇ ಸರಿ ಅಂತ ಹೋಗ್ತೀರಿ. ಸ್ವಲ್ಪ ಹಾಗೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಸ್ವಯಂ ಪ್ರತಿಭೆ ಭಾಳ ಚೆನ್ನಾಗಿ ನಿಮ್ಮಲ್ಲಿ, ನಿಮ್ಮ ಎಫರ್ಟ್ ಚೆನ್ನಾಗಿದೆ, ಡೆವಲಪ್ ಆಗ್ತೀರಿ. ಶರೀರದಲ್ಲಿ ಸ್ವಲ್ಪ ಆವಾಗ ಆವಾಗ ಅನಾರೋಗ್ಯ ಕಾಣಿಸ್ಕೊತದೆ, ಎಚ್ಚರವನ್ನು ವಹಿಸ್ಕೊಳ್ಳಿ. ದುಷ್ಟವರ್ತನೆ ಸ್ವಲ್ಪ ಕೋಪ ತಾಳು ಕಮ್ಮಿ ಮಾಡಿಕೊಳ್ಳ್ರಿ, ಅಹಂಭಾವನ ಕಡಿಮೆ ಮಾಡಿಕೊಳ್ಳ್ರಿ. ಸೋದರರಿಗೆ ನಿಮ್ಮ ಅಣ್ಣ ತಮ್ಮಂದಿರು ಭಾಳ ಇಂಪ್ರೂವ್ಮೆಂಟ್ ಆಗ್ತಾರೆ, ಒಳ್ಳೆ ಸಹಾಯವನ್ನು ಮಾಡಿ ಅವ್ರಿಗೆ. ಮತ್ತು ಮೃತರ ಆಸ್ತಿ ಅವನು ಲಭ್ಯ ಆಗುವ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಆರೋಗ್ಯದಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ ಚರ್ಮದ ಬಣ್ಣ ಸ್ವಲ್ಪ ಬದಲಾಗ್ತದೆ ನಿಮಗೆ. ಈಗ ಚರ್ಮದಲ್ಲಿ ಸ್ವಲ್ಪ ಏರುಪೇರು, ಸ್ಕಿನ್ ಇದಾಗ್ತದೆ, ಸ್ಕಿನ್ ಪ್ರಾಬ್ಲಮ್ ಬರ್ತದೆ, ಅದಕ್ಕೂ ಸ್ವಲ್ಪ ಅದನ್ನು ನೋಡ್ಕೋಬೇಕಾಗ್ತದೆ. ಮತ್ತು ತಲೆಗೆ ಪೆಟ್ಟಾಗುವಂಥ ಚಾನ್ಸಸ್ ಅಂತಿರ್ತದೆ, ಸ್ವಲ್ಪ ತಲೆಗೆ ಏಟುಗಳಾದರೆ ಗಾಡಿ ನಿಧಾನಕ್ಕೆ ಓಡಿಸ್ಕೊಳ್ಳಿ ಅಥವಾ ಮೆಟ್ಲು ಹತ್ಬೇಕಾದ್ರೆ ಹುಷಾರಾಗಿರಿ. ಮತ್ತು ಅನ್ಯ ಧರ್ಮವನ್ನು ಇಷ್ಟಪಡ್ತೀರಿ ಕೆಲವು ವಿಚಾರದಲ್ಲಿ, ಯಾವುದೋ ಧರ್ಮ ನಾನು ಆಚರಣೆ ಮಾಡಬೇಕು, ನಮ್ಮ ಧರ್ಮ ಬೇಡ ಅಂತ, ಇದನ್ನೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಹೋದಾಗ ನಿಮಗೆ ಸುಖ, ಆಮೇಲೆ ಬಹಳ ನೋವು ಅನುಭವಿಸ್ಕೊತೀರಿ ಲೈಫಲ್ಲಿ, ಯಾಕೆ ಬಂದಪ್ಪ ಈ ಧರ್ಮಕ್ಕೆ ಅಂತ. ಹಾಗಾಗಿ ಅನ್ಯ ಧರ್ಮದ ಕಡೆ ಯಾವುದೇ ಕಾರಣಕ್ಕೂ ಹೋಗಬಾರ್ದು. ತಕ್ಷಣಕ್ಕೆ ಸುಖ, ಆಮೇಲೆ ಬಹಳ ಕಷ್ಟಗಳಾಗ್ತದೆ.
ಮತ್ತು ವಿದೇಶಕ್ಕೆ ಹೋಗುವಂಥ ಯೋಗ ಭಾಳ ಚೆನ್ನಾಗಿದೆ. ಹೊರದೇಶಕ್ಕೆ ಹೋಗಿ ಬರ್ಬೋದು. ಮತ್ತು ವಿದೇಶದ ವಸ್ತುಗಳನ್ನು ಬಯಸ್ತೀರಿ, ನಂಗೆ ಬೇಕು ಅದಂತ ತೊಗೋಬೇಕು ಅಂತ ಇಷ್ಟಪಡ್ತೀರಿ, ಸಿಗತ್ತೆ, ತೊಗೊಳ್ಳಿ, ಏನು ತೊಂದರೆ ಇಲ್ಲ. ಮತ್ತು ಚರ್ಮ ರೋಗದಿಂದ ಸ್ವಲ್ಪ ನರರೋಗಗಳಿಂದ ಸ್ವಲ್ಪ ಬಳಲ್ತೀರಿ, ಭಾಳ ಎಚ್ಚರವನ್ನು ವಹಿಸ್ಕೊಳ್ಳಿ, ಸ್ಕಿನ್ ಪ್ರಾಬ್ಲಮ್ ಆಗ್ತದೆ. ಆದರೆ ವಿಶೇಷವಾಗಿ ತೊಂದರೆಗಳಾಗೋದು ಪ್ರೇಮ ವಿವಾಹಗಳಲ್ಲಿ. ಯಾರು ಲವ್ ಮ್ಯಾರೇಜ್ ಮಾಡ್ಕೊತಾ ಇದ್ದೀರಿ ಅಂಥವರಿಗಂತೂ ವಿಶೇಷವಾಗಿ ಕಷ್ಟಗಳಾಗುವಂಥ ಚಾನ್ಸ್ ಜಾಸ್ತಿ ಇದೆ, ನೋವುಗಳಾಗುವ ಚಾನ್ಸ್ ಜಾಸ್ತಿ ಇದೆ. ಹಾಗಾಗಿ ಹುಡುಗ ಹುಡುಗಿಯರ ಜಾತಕನ ಸರಿಯಾಗಿ ಪರಿಶೀಲನೆ ಮಾಡಿಕೊಂಡು ವಿವಾಹಕ್ಕೆ ಪ್ರಯತ್ನ ಪಡ್ರಿ. ಮತ್ತು ಕಣ್ಣಿನ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು, ಕಣ್ಣಿಗೂ ಸ್ವಲ್ಪ ತೊಂದರೆಗಳಾಗ್ತದೆ. ಹಾಗಾಗಿ ನಿಮ್ಮ ಅಭಿವೃದ್ಧಿಗೆ ವಿಶೇಷವಾಗಿ ಕುಂಭರಾಶಿಯವರು ಮಾಡಬೇಕಾದ ಕೆಲಸ ಏನಂದ್ರೆ ಮೃತ್ಯುಂಜಯ ಶಾಂತಿನ ಮಾಡ್ಕೋಬೇಕು. ಮೃತ್ಯುಂಜಯ ಶಾಂತಿನ ಮಾಡೋದ್ರಿಂದ ರುದ್ರದೇವರಿಗೆ ಅಭಿಷೇಕ ಮಾಡಿಸ್ಬೋದು, ಏಕಾದಶ ರುದ್ರ ದರ್ಶನ ಮಾಡುವಂತಹದ್ದು, ರುದ್ರಾಭಿಷೇಕ ಮಾಡುವಂಥ ಯಾರು ಮಾಡ್ತೀರಿ ಅಂಥವರಿಗೆ ಅಪಮೃತ್ಯುಗಳೆಲ್ಲ ಪರಿಹಾರವಾಗಿ ಆರೋಗ್ಯ ಸಹ ಇಂಪ್ರೂವ್ಮೆಂಟ್ ಆಗ್ತದೆ. ಕುಂಭರಾಶಿಯವರಿಗಂತೂ ಅಕ್ಟೋಬರ್ ತಿಂಗಳು ಭಾಳ ಒಳ್ಳೆಯ ಫಲವನ್ನು ಕೊಡ್ತದೆ. ಆದರೆ ಕೆಲವು ವಿಚಾರಗಳನ್ನು ನೋಡಿ ಮಾಡ್ಕೋಬೇಕಾಗ್ತದೆ. ನಿಮ್ಮ ದುಡುಕನ್ನೆಲ್ಲ ಬಿಡಬೇಕಾಗ್ತದೆ, ಆರೋಗ್ಯಕ್ಕೆ ಗಮನ ಕೊಡಬೇಕಾಗ್ತದೆ. ಪ್ರಯಾಣವನ್ನು ಸುಮ್ಮ ಸುಮ್ಮನೆ ಪ್ರಯಾಣ ಮಾಡೋಕ್ಕೆ ಹೋಗಬಾರ್ದು, ಬೇಡದ ವಿಚಾರಗಳಲ್ಲಿ ಬೇಡದೇ ಇರೋದಂಥ ಸಾಹಸ ಕಾರ್ಯ ಮಾಡೋಕ್ಕೆ ಹೋಗಬಾರ್ದು. ಬೆಟ್ಟ ಗುಡ್ಡಗಳಲ್ಲಿ, ವೆಹಿಕಲಲ್ಲಿ, ಅದು ಮೆಟ್ಲು ಹತ್ತಿ ಇಳಿಬೇಕಾದ್ರೆ ಭಾಳ ಹುಷಾರಾಗಿರಬೇಕಾಗ್ತದೆ. ಇವೆಲ್ಲ ಪರಿಹಾರಕ್ಕೆ, ದೋಷ ಪರಿಹಾರಕ್ಕೆ ನೀವು ಮೃತ್ಯುಂಜಯ ಶಾಂತಿನ ಮಾಡಿಕೊಂಡ್ರೆ ಎಲ್ಲ ಕಷ್ಟ ಪರಿಹಾರವಾಗ್ತದೆ. ಮತ್ತು ವಿಶೇಷವಾಗಿ ಈಶ್ವರನ ದರ್ಶನ ಮಾಡಿ ಪ್ರತಿ ಸೋಮವಾರ ಮಾಡಿ ಒಳ್ಳೆಯ ಫಲ ಸಿಗ್ತದೆ. ನಮಸ್ಕಾರಗಳು.